ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು 6th class second chapter components of food, ಆಹಾರದ ಘಟಕಗಳು, ಇದರಲ್ಲಿ 2.2ದು ಡೈರೆಕ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡಿದ್ವಿ. ಈಗ 2.2ನಲ್ಲೇ ಇಂಡೈರೆಕ್ಟ್ ಅಥವಾ ಟ್ವಿಸ್ಟೆಡ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡೋಣ. ಓಕೆ, ಅದ್ರದ್ದು 2.2ದು unit what do various nutrients do for our body, ಅಂದರೆ ಪೋಷಕಾಂಶಗಳು ನಮಗೆ ಯಾವ ರೀತಿ ಉಪಯೋಗಕ್ಕೆ ಬರುತ್ತೆ, ಪೋಷಕಾಂಶಗಳಿಂದ ನಮಗಾಗುವ ಉಪಯೋಗಗಳೇನು. See the first question. ಇಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಟೇಬಲ್ ಕೊಟ್ಟಿದ್ರು, ಅದಕ್ಕೆ ನಾನು ಆನ್ಸರ್ ಮಾಡಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. Explain the table 2.2 nutrients present in some food items. ಇದು ಕ್ವಶನ್ನು. ಅಂದರೆ ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ಗಳ, ಅಂದರೆ ನಮ್ಮ ದೇಹದಲ್ಲಿರುವ ನಮ್ಮ ಕೆಲವು nutrient table 2.2 nutrients present in some food items ಅಂದರೆ ಕೆಲವು ಆಹಾರ ಪದಾರ್ಥಗಳಲ್ಲಿರುವ ಪೋಷಕಾಂಶಗಳನ್ನು ವಿವರಿಸಿ. ನ್ಯೂಟ್ರಿಯೆಂಟ್ಸ್ ಅಂದರೆ ಪೋಷಕಾಂಶಗಳು. ಈ ಆಹಾರ ಪದಾರ್ಥಗಳಲ್ಲಿ ಕೊಟ್ಟಿದ್ದಾರೆ ಲಿಸ್ಟು, ಅದರಲ್ಲಿ ಯಾವ್ಯಾವ್ದು ಪೋಷಕಾಂಶಗಳಿದೆ ಅಂತ ನಾವು ಕಂಡುಹಿಡಿಬೇಕು. Either it is carbohydrates or proteins, fats, minerals. Carbohydrate ಇದೆಯಾ, ಪ್ರೋಟೀನ್ ಇದೆಯಾ, ಪೋಷಕಾಂಶಗಳು ಅಂದರೆ ಅವೇನೆ, ಅವುಗಳು ಯಾವ್ಯಾವ ಆಹಾರದಲ್ಲಿ ಏನೇನಿದೆ ಅಂತ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಓಕೆ, ಸಿ ಫುಡ್ ಐಟಮ್, ಆಹಾರದ ವಸ್ತು, ಅದರಲ್ಲಿ ಸ್ಟಾರ್ಚ್ ಅಥವಾ ಕಾರ್ಬೋಹೈಡ್ರೇಟ್, ಪಿಷ್ಟ, ಅದು ಆಹಾರದಲ್ಲಿರುವಂತಹ ವಸ್ತು ಇದೆಯಾ ಅಂತ, ಮತ್ತು ಪ್ರೋಟೀನ್ ಪ್ರೆಸೆಂಟ್, ಪ್ರೋಟೀನ್ ಇದೆಯಾ ಅಂತ, ಮತ್ತು ಕೊಬ್ಬು, fat present, carbohydrate, protein, fat, ಇದಿಷ್ಟು ಈ ಆಹಾರ ಪದಾರ್ಥಗಳಲ್ಲಿ ಇದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡಬೇಕು. ಫಸ್ಟ್ ಒನ್ ರಾ ಪೊಟ್ಯಾಟೊ, ಆಲೂಗೆಡ್ಡೆ, ಹಸಿ ಆಲೂಗೆಡ್ಡೆ. ರಾ ಪೊಟ್ಯಾಟೊ ಅಂದರೆ ಈ ಹಸಿ ಆಲೂಗೆಡ್ಡೆನಲ್ಲಿ ಕಾರ್ಬೋಹೈಡ್ರೇಟ್ ಇದೆಯಾ? ಹೌದು, ಎಸ್. ಪ್ರೋಟೀನ್ ನೋ, ಪ್ರೋಟೀನ್ ಇರಲ್ಲ. ಫ್ಯಾಟ್ ನೋ. ಓಕೆ, ಈ ರೀತಿನಲ್ಲಿ ನಾವು ಅದನ್ನು ಚೆಕ್ ಮಾಡಬೇಕು. ಇದನ್ನು ಟೆಸ್ಟ್ಗಳ ಮುಖಾಂತರ ನಾವು ಕಂಡುಹಿಡಿಬೇಕಾಗುತ್ತೆ. ಅದು ನಾನು ಮೊದಲೇ ಲಾಸ್ಟ್ ಕ್ಲಾಸಲ್ಲಿ ಯಾವ ರೀತಿ ಕಂಡುಹಿಡಿಯೋದು ಟೆಸ್ಟ್ಗಳ ಮುಖಾಂತರ, ಯಾವುದಾದರ ಆಹಾರ ಪದಾರ್ಥದಲ್ಲಿ ಕಾರ್ಬೋಹೈಡ್ರೇಟ್ ಇದೆಯಾ, ಪ್ರೋಟೀನ್ ಇದೆಯಾ, ಅಥವಾ ಮಿನರಲ್ಸ್ ಇದೆಯಾ, ವಿಟಮಿನ್ಸ್ ಇದೆಯಾ ಅಂತ ನಾನು ಲಾಸ್ಟ್ ಕ್ಲಾಸಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದನ್ನು ಆಧಾರವಾಗಿಟ್ಟುಕೊಂಡು ಅದನ್ನು ಟೆಸ್ಟ್ ಮಾಡಿ ಇಲ್ಲಿ ಆನ್ಸರ್ ನಾನು ಮಾಡಿರೋದು. ಓಕೆ, See the second one, milk. ಹಾಲಿನಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತಾ? ನೋ. ಪ್ರೋಟೀನ್ ಇರುತ್ತಾ? ಎಸ್, ಪ್ರೋಟೀನ್ ಇರುತ್ತೆ ಹಾಲಲ್ಲಿ. ಅದೇ ಥರ ಫ್ಯಾಟ್, ಹೌದು, ಎಸ್, ಫ್ಯಾಟು ಮತ್ತು ಪ್ರೋಟೀನ್ ಇರುತ್ತೆ ಹಾಲಲ್ಲಿ. ಓಕೆ, ಅದೇ ರೀತಿಯಲ್ಲಿ ಥರ್ಡ್ ಒನ್ ನೋಡಿ, ಗ್ರೌಂಡ್ ನಟ್. ಗ್ರೌಂಡ್ ನಟ್ಟಲ್ಲಿ ಕಾರ್ಬೋಹೈಡ್ರೇಟ್ ಅಥವಾ ಸ್ಟಾರ್ಚ್ ಇರುತ್ತಾ? ನೋ. ಅದೇ ಥರ protein no. Fat yes. Groundnut ಅಂದರೆ ಕಡಲೆಕಾಯಿ, ಕಡಲೆಕಾಯಿ ಬೀಜ ಅಥವಾ ಕಡಲೆಕಾಯಿನಲ್ಲಿ ಫ್ಯಾಟ್ ಇರುತ್ತೆ, ಎಣ್ಣೆಯ ಅಂಶ ಇರುತ್ತೆ, ಅದಕ್ಕೆ ಎಸ್. ಇನ್ ಪ್ರೋಟೀನು ಮತ್ತು ಕಾರ್ಬೋಹೈಡ್ರೇಟ್ ಇರಲ್ಲ. ನೆಕ್ಸ್ಟು ಅನ್ಕುಕ್ಡ್ ಪೌಡರ್ ರೈಸ್ ಅಂದರೆ, ಅನ್ಕುಕ್ಡ್ ಪೌಡರ್ ರೈಸ್ ಅಂದರೆ ಏನಂತ ಕರಿತೀವಿ ನಾವು? ಬೇಯಿಸದೇ ಇರುವಂತಹ ಅಕ್ಕಿಯ ಪುಡಿ, ಪೌಡರ್ ಅಂದರೆ, ಓಕೆನಾ? ಇದರಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತಾ? ಹೌದು, yes. Protein no. Fat no. ಅದೇ ಥರ ಕುಕ್ಕುಡ್ ರೈಸ್ ಅಂದರೆ ಬೇಯಿಸಿದ ಅಕ್ಕಿ ಅಥವಾ ಬೇಯಿಸಿದ ಅನ್ನ, ಇದರಲ್ಲಿ ಕಾರ್ಬೋಹೈಡ್ರೇಟ್ ಅಥವಾ starch yes. Protein no. Fat no. Next six one, dry coconut, ಒಣ ಕೊಬ್ಬರಿ. ಇದರಲ್ಲಿ carbohydrate no, protein no, fat yes. ಕೊಬ್ಬರಿನಲ್ಲಿ ಎಣ್ಣೆ ಅಂಶ ಇರುತ್ತೆ, ಸೊ ಎಸ್. ಅದಕ್ಕೆ ಆಯಾ ನಂಬರನ್ನೇ ಹಾಕಿದ್ದೀನಿ ನಾನು, ನಿಮಗೆ ಗೊತ್ತಾಗಲಿ ಅಂತ. ನೆಕ್ಸ್ಟು ಅನ್ಕುಕ್ಡ್ ಪೌಡರ್ ತೂರ್ ದಾಲ್, ತೊಗರಿ ಪುಡಿ ಅಥವಾ ತೊಗರಿಯ ಹಿಟ್ಟು, ತೊಗರಿ ಕಾಳಿನ ಹಿಟ್ಟು. ಇದರಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತಾ? ನೋ. ಪ್ರೋಟೀನ್ ಇರುತ್ತೆ, ಎಸ್. ಫ್ಯಾಟ್ ನೋ, ಫ್ಯಾಟ್ ಇರೋದಿಲ್ಲ, ಕೊಬ್ಬಿನ ಅಂಶ ಅಥವಾ ಪಿಷ್ಟ ಇರೋದಿಲ್ಲ. Next eighth one, cooked dal, ಬೇಯಿಸಿದ ಬೇಳೆ. ಇದರಲ್ಲಿ carbohydrate yes, protein yes, fat no. Okay, next ನೋಡಿ, a slice of any vegetables, ಯಾವುದಾದರೂ ತರಕಾರಿಯ ಸ್ಲೈಸ್ ಅಂದರೆ ಅದರ ಒಂದು ಭಾಗ, ಅದರಲ್ಲಿ carbohydrate yes, protein no, fat no. A slice of any fruit, ಯಾವುದಾದರೂ ಹಣ್ಣಿನ ಒಂದು ಭಾಗ, ಅದನ್ನು ತೆಗೆದುಕೊಂಡ್ರೆ ಅದರಲ್ಲಿ carbohydrate yes, protein no, fat no. Next 11 one, boiled egg white portion. ಮೊಟ್ಟೆಯನ್ನು ಬೇಯಿಸಿದ್ರೆ ಅದರಲ್ಲಿ ಹಳದಿ ಭಾಗ ಮತ್ತು ಬಿಳಿ ಭಾಗ ಬರುತ್ತೆ, ಅದರಲ್ಲಿ ಬಿಳಿ ಭಾಗದಲ್ಲಿ ಏನಿರುತ್ತೆ ಅಂತ. Carbohydrate no, ಪ್ರೋಟೀನ್, ಎಸ್, ಪ್ರೋಟೀನ್ ಇರುತ್ತೆ. Fat no. ಇದಿಷ್ಟು ನಾನು ಲಿಸ್ಟ್ ಮಾಡಿರುವಂಥದ್ದು ಆನ್ಸರ್ಸು. ನೀವೊಂದ್ಸಲಿ ಚೆಕ್ ಮಾಡ್ಕೊಳ್ಳಿ. See the second question. Write the functions or uses of carbohydrate in our body. ಹಾಗಂದ್ರೆ ಏನರ್ಥ? ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ಗಳ ಕಾರ್ಯಗಳು ಅಥವಾ ಉಪಯೋಗಗಳನ್ನು ಬರೆಯಿರಿ. ನಾವು ಲಾಸ್ಟ್ ಕ್ಲಾಸಲ್ಲಿ ಕಾರ್ಬೋಹೈಡ್ರೇಟ್ ಅಂದ್ರೆ ಏನು, ಅದಕ್ಕೆ ಉದಾಹರಣೆ ಏನು, ಅದೆಲ್ಲ ತಿಳ್ಕೊಂಡ್ವಿ. ಇದ್ರದ್ದು ಉಪಯೋಗ ಏನು ಅಂತ ನಮಗೆ ಗೊತ್ತಾಗಬೇಕಲ್ವಾ? ಅದರಿಂದ ನಮ್ಮ ದೇಹಕ್ಕೆ ಆಗುವಂತಹ ಉಪಯೋಗ ಮತ್ತು ಅದರ ಕಾರ್ಯಗಳು ಯಾವುವು ಕಾರ್ಬೋಹೈಡ್ರೇಟ್ದು, ಅದನ್ನು ಬರೆಯಿರಿ ಅಂತ ಕ್ವಶನ್ ಕೇಳಿದ್ದಾರೆ. See the answer. Carbohydrates mainly provide energy to our body. Carbohydrate ಅನ್ನು ನಾವು ದೇಹಕ್ಕೆ ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಶಕ್ತಿ ಒದಗಿಸಿಕೊಡುತ್ತೆ. ಅದನ್ನ ಇಲ್ಲಿ ಹೇಳಿರೋದು. ಕಾರ್ಬೋಹೈಡ್ರೇಟ್ಗಳು ಮುಖ್ಯವಾಗಿ ನಮ್ಮ ದೇಹಕ್ಕೆ ಶಕ್ತಿಯನ್ನ ನೀಡುತ್ತವೆ. ಇದು ಫಸ್ಟ್ ಉಪಯೋಗ. Second, carbohydrate are also called energy giving food. ಆದ್ದರಿಂದ ಕಾರ್ಬೋಹೈಡ್ರೇಟ್ಗಳನ್ನು ನಾವು ಶಕ್ತಿ ನೀಡುವ ಆಹಾರ ಎಂದು ಕರೆಯುತ್ತೇವೆ. ಇದೆರಡು ಉಪಯೋಗಗಳು ನಾವು ಕಾರ್ಬೋಹೈಡ್ರೇಟ್ ಅನ್ನು ನಮ್ಮ ದೇಹಕ್ಕೆ ತೆಗೆದುಕೊಳ್ಳೋದ್ರಿಂದ. See the third question. What is the function or uses of proteins in living organism? ನಮ್ಮ ದೇಹದಲ್ಲಿ ಪ್ರೋಟೀನ್ಗಳ ಉಪಯೋಗ ಮತ್ತು ಅದರ ಕಾರ್ಯಗಳನ್ನು ಬರೆಯಿರಿ. ಪ್ರೋಟೀನ್ ಇರುವಂತಹ ಆಹಾರ ತೆಗೆದುಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಆಗುವಂತಹ ಉಪಯೋಗಗಳನ್ನು ಬರೆಯಿರಿ ಅಂತ. See the first use. Proteins are needed for the growth and repair of our body. ನಾವು ಪ್ರೋಟೀನ್ ಯುಕ್ತ ಆಹಾರ ತೆಗೆದುಕೊಳ್ಳೋದ್ರಿಂದ ನಮ್ಮ ದೇಹದ ಬೆಳವಣಿಗೆಗೆ ಮತ್ತು ನಮ್ಮ ದೇಹದಲ್ಲಿ ರಿಪೇರಿ ಕಾರ್ಯವನ್ನು ಮಾಡೋದಕ್ಕೆ ಪ್ರೋಟೀನ್ ಸಹಾಯ ಮಾಡುತ್ತೆ. Proteins are often called body building food. ಆದ್ದರಿಂದ ಪ್ರೋಟೀನನ್ನು ದೇಹ ನಿರ್ಮಾಣ ಕಾರಕಗಳು ಅಥವಾ ದೇಹ ನಿರ್ಮಾಣ ಆಹಾರ ಅಂತ ಕರಿತೀವಿ. ದೇಹವನ್ನು ನಿರ್ಮಾಣ ಮಾಡುವಂತಹ ಆಹಾರ ಯಾವುದು? Protein. See the fourth question. Write the functions or uses of fats in living organisms. ಅಂದರೆ ಕೊಬ್ಬಿನಿಂದ ನಮ್ಮ ದೇಹಕ್ಕೆ ಆಗುವಂತಹ ಉಪಯೋಗಗಳು ಮತ್ತು ಅದರ ಕಾರ್ಯಗಳನ್ನು ತಿಳಿಸಿ. See the answer. Fats are usually gives energy to our body. ಕೊಬ್ಬು ನಮ್ಮ ದೇಹಕ್ಕೆ ಶಕ್ತಿಯನ್ನ ನೀಡುತ್ತದೆ. Fats helps the body absorb fat soluble vitamins like A, D, E, K. ಅದಲ್ಲದೆ ಕೊಬ್ಬಿನಿಂದ ನಮಗೆ ಏನು ಆಹಾರದಲ್ಲಿರುವಂತಹ vitamins A, D, D, K ಅನ್ನ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ, ಹೀರಿಕೊಳ್ಳೋದಕ್ಕೆ ಈ ಕೊಬ್ಬು ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಮೂರನೇ ಉಪಯೋಗ, fats helps to regulate cholesterol and blood clotting. ಹಾಗಂದ್ರೆ ಏನರ್ಥ? ಕೊಬ್ಬು ನಮ್ಮ ದೇಹದಲ್ಲಿ ಕೊಬ್ಬು ನಮ್ಮ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟೋದನ್ನ ಮತ್ತೆ ಕೊಲೆಸ್ಟ್ರಾಲ್ ಅದನ್ನ ನಿಯಂತ್ರಿಸೋದಕ್ಕೆ ಸಹಾಯ ಮಾಡುತ್ತೆ. ಓಕೆನಾ? ಇದಿಷ್ಟು ಪ್ರೋಟೀನಿಂದ ಆಗುವಂತಹ, ಸಾರಿ, ಫ್ಯಾಟಿಂದ ಆಗುವಂತಹ ಉಪಯೋಗ. ನೆಕ್ಸ್ಟ್ ನೋಡಿ, which nutrient is called body building food? ಹಾಗಂದ್ರೆ ಏನರ್ಥ? ಯಾವ ಪೌಷ್ಟಿಕಾಂಶವನ್ನ ದೇಹ ನಿರ್ಮಾಣ ಆಹಾರ ಎಂದು ಕರೆಯುತ್ತೇವೆ? Answer, the nutrient proteins are called body building food. ಯಾವ ಆಹಾರ? ಪ್ರೋಟೀನ್ ಪೋಷಕಾಂಶವನ್ನ ನಾವು ದೇಹ ನಿರ್ಮಾಣ ಆಹಾರ ಅಂತ ಕರಿತೀವಿ. ಇದು ಟ್ವಿಸ್ಟೆಡ್ ಕ್ವಶನ್, ನಿಮಗೆ ಎಕ್ಸಾಮಲ್ಲಿ ಈ ರೀತಿನಲ್ಲೂ ಕೇಳ್ಬೋದು. See the next question. Name which two nutrients are called energy giving food. ಹಾಗಂದ್ರೆ ಏನರ್ಥ? ಯಾವ ಎರಡು ಪೋಷಕಾಂಶಗಳು ಶಕ್ತಿ ನೀಡುವ ಆಹಾರಗಳು ಹೆಸರಿಸಿ ಅಂತ. Okay, see the answer. Carbohydrate and fats are called energy giving food. ಹಾಗಂದ್ರೆ carbohydrate ಮತ್ತು ಕೊಬ್ಬು ನಮ್ಮ ದೇಹಕ್ಕೆ ಶಕ್ತಿ ನೀಡುವಂತಹ ಆಹಾರಗಳು. ಈ ಎರಡು ಆಹಾರಗಳನ್ನೇ ಶಕ್ತಿ ನೀಡುವ ಆಹಾರ ಅಂತ ಕರಿತೀವಿ. See the next question, seventh question. What is the function or uses of vitamins or vitamins? ಅಂದರೆ ವಿಟಮಿನ್ ಅಥವಾ ಜೀವಸತ್ವಗಳ ಉಪಯೋಗಗಳು ಅಥವಾ ಕಾರ್ಯಗಳನ್ನು ಬರೆಯಿರಿ, ಯಾವುವು ಅಂತ. ಇಲ್ಲಿ ವಿಟಮಿನ್ ಸಿ ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೀನಿ, vitamin A, B, C, D, E and K, ಮತ್ತು ವಿಟಮಿನ್ ಬಿ ಕಾಂಪ್ಲೆಕ್ಸ್ ಮತ್ತು ಒಮೆಗಾ 3 ಫ್ಯಾಟಿ ಆಸಿಡ್ಸ್, ಇದಿಷ್ಟು ವಿಟಮಿನ್ಸ್ಗೆ ಸೇರುವಂಥದ್ದು. ಇದರಲ್ಲಿ ವಿಟಮಿನ್ ಸಿ ಇಂದ ನಮಗೇನು ಉಪಯೋಗ ಅಂತ. Vitamin C helps in protecting our body against diseases. ಹಾಗಂದ್ರೆ ಏನರ್ಥ? ಇದು ನಮ್ಮ ದೇಹವನ್ನ ರೋಗಗಳಿಂದ ರಕ್ಷಿಸೋದಕ್ಕೆ ಸಹಾಯ ಮಾಡುತ್ತೆ. ಯಾವುದು? Vitamin C. ನಮ್ಮ ದೇಹಕ್ಕೆ ರೋಗವನ್ನು ರಕ್ಷಿಸೋದು ಅಂದ್ರೆ ಯಾವ ಥರ? ಈಗ ನಮಗೆ ನೆಗಡಿ ಬಂತು, ಶೀತ ಬಂತು, ಕೆಮ್ಮು ಬಂತು, ಅದನ್ನೆಲ್ಲ ನಾವು ತಡ್ಕೊಂಡಿರ್ತೀವಿ, ಮತ್ತೆ ಅದು ಮತ್ತೆ ವಾಸಿ ಆಗುತ್ತೆ. ಅದು ವಾಸಿ ಆಗೋದಕ್ಕೆ ಕಾರಣ ಆಗೋದು ಯಾವುದಪ್ಪ ಅಂದ್ರೆ ಟ್ಯಾಬ್ಲೆಟುವೆ. ಅದರ ಜೊತೆಗೆ ನಮ್ಮ ದೇಹದಲ್ಲಿ ರೋಗಗಳು ಏನಾದರೂ ರೋಗಾಣುಗಳು ನಮ್ಮ ದೇಹಕ್ಕೆ ಅಟ್ಯಾಕ್ ಮಾಡಿದಾಗ ಅದನ್ನ ಸಾಯಿಸುವಂತಹ ಕೆಲಸ ವಿಟಮಿನ್ ಸಿ ಮಾಡುತ್ತೆ ನಮ್ಮ ದೇಹದಲ್ಲಿ ಇದ್ರೆ. ಇಲ್ಲ ಅಂದ್ರೆ ಸಾಯಿಸೋದಕ್ಕೆ ಆಗಲ್ಲ. ಅದೇ ಥರ vitamin A. Vitamin A also help in keeping our eyes, bones, teeth and gum healthy. ಹಾಗಂದ್ರೆ ಏನರ್ಥ? ವಿಟಮಿನ್ ಎದು ಏನು ಉಪಯೋಗ ನಮ್ಮ ದೇಹದಲ್ಲಿ ವಿಟಮಿನ್ ಎ ಇದ್ರೆ ಅಂತ.
ವಿಟಮಿನ್ ಎ ಇಂದ ಏನು ಉಪಯೋಗ ಆಗುತ್ತೆ? ಈ ವಿಟಮಿನ್ ಎ ಇದು ನಮ್ಮ ಕಣ್ಣುಗಳು ಮತ್ತು ಹಲ್ಲು ಮತ್ತು ವಸಡುಗಳನ್ನು ಆರೋಗ್ಯವಾಗಿಡೋದಕ್ಕೆ ಸಹಾಯ ಮಾಡುತ್ತೆ ವಿಟಮಿನ್ ಎ ಯುಕ್ತ ಆಹಾರವನ್ನು ತೆಗೆದುಕೊಂಡ್ರೆ. ವಿಟಮಿನ್ ಸಿ ಅಂದರೆ ಹುಳಿ ಇರುವಂತಹ ಎಲ್ಲ ತರಕಾರಿ ಹಣ್ಣುಗಳು. ವಿಟಮಿನ್ ಎ ಅಂದರೆ ಕ್ಯಾರೆಟ್ ಮತ್ತು ಹಸಿರು ತರಕಾರಿಗಳು. ಓಕೆ, ಈ ಆಹಾರ ಪದಾರ್ಥಗಳನ್ನು ತಿಂದರೆ ಇದು ನಮ್ಮ ಕಣ್ಣಿನ ಭಾಗವನ್ನು, ಕಣ್ಣುಗಳು, ಮೂಳೆಗಳು ಮತ್ತು ಹಲ್ಲು ಮತ್ತು ಗಮ್ಸ್ ಅಂದರೆ ವಸಡುಗಳನ್ನು ಆರೋಗ್ಯವಾಗಿಡೋದಕ್ಕೆ ಸಹಾಯ ಮಾಡೋದು ಯಾವುದು? Vitamin A. ಅದೇ ಥರ ವಿಟಮಿನ್ ಡಿ. ವಿಟಮಿನ್ ಡಿ ಆಹಾರವನ್ನು ತೆಗೆದುಕೊಳ್ಳೋದ್ರಿಂದ it helps our body to use calcium for bones and teeth. ಹಾಗಂದ್ರೆ ಏನರ್ಥ? ವಿಟಮಿನ್ ಡಿ ಇಂದ ಆಗುವಂತಹ ಉಪಯೋಗ, ಇದು ನಮ್ಮ ದೇಹದಲ್ಲಿ ಮೂಳೆಗಳು ಮತ್ತು ಹಲ್ಲುಗಳಿಗೆ ಕ್ಯಾಲ್ಶಿಯಂ ಅನ್ನ ಬಳಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ವಿಟಮಿನ್ ಡಿ. ನಮ್ಮ ಮೂಳೆಗಳು ಗಟ್ಟಿಯಾಗಿರ್ಬೇಕು ಅಂದರೆ ಕ್ಯಾಲ್ಶಿಯಂ ಜಾಸ್ತಿ ಬೇಕು. ಅಂದರೆ ಕ್ಯಾಲ್ಶಿಯಂ ಯುಕ್ತ ಆಹಾರವನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ಮೂಳೆ ಮತ್ತು ಹಲ್ಲುಗಳು ಗಟ್ಟಿಯಾಗಿರುತ್ತೆ ವಿಟಮಿನ್ ಡಿ ಆಹಾರವನ್ನು ತೆಗೆದುಕೊಳ್ಳೋದ್ರಿಂದ. ಅದೇ ಥರ vitamin A, C, D, E and K are also a group of vitamins called vitamin B complex. ಅದಲ್ಲದೆ ಇವೆಲ್ಲವುಗಳನ್ನು ನಾವು ಒಟ್ಟಿಗೆ ಏನಂತ ಕರಿತೀವಿ? ವಿಟಮಿನ್ ಬಿ ಕಾಂಪ್ಲೆಕ್ಸ್ ಅಂತ ಕರಿತೀವಿ. ಓಕೆನಾ? ಇದಿಷ್ಟು ವಿಟಮಿನ್ ಅಂದರೆ ಜೀವಸತ್ವಗಳಿಂದ ಆಗುವಂತಹ ಉಪಯೋಗ ಮತ್ತು ಕಾರ್ಯಗಳು, ಕೆಲಸಗಳು. See the next question. Why fats also called energy giving food? ಕೊಬ್ಬನ್ನ ಶಕ್ತಿ ನೀಡುವ ಆಹಾರ ಎಂದು ಏಕೆ ಕರೆಯುತ್ತೇವೆ? Okay, see the answer. Because fats also gives us energy much more than carbohydrate. ಕಾರಣ ಅಂದರೆ ಏನಕ್ಕೆ ಅಂದರೆ ಕೊಬ್ಬು ಕಾರ್ಬೋಹೈಡ್ರೇಟ್ಗಿಂತ ಹೆಚ್ಚಿನ ಶಕ್ತಿಯನ್ನು ನಮ್ಮ ದೇಹಕ್ಕೆ ನೀಡುತ್ತೆ. ಆದ್ದರಿಂದ ಕೊಬ್ಬನ್ನು ಸಹ ನಾವು ಆ ಶಕ್ತಿ ನೀಡುವ ಆಹಾರ, ಎನರ್ಜಿ ಗಿವಿಂಗ್ ಫುಡ್ ಅಂತ ಕರಿತೀವಿ. It's fats also gives us energy much more than carbohydrates ಅಂದರೆ ಕಾರ್ಬೋಹೈಡ್ರೇಟ್ಗಿಂತ ಹೆಚ್ಚಿನ ಆಹಾರವನ್ನು ಕೊಡುತ್ತೆ, ಹೆಚ್ಚಿನ ಶಕ್ತಿಯನ್ನು ನಮ್ಮ ದೇಹಕ್ಕೆ ಕೊಡುತ್ತೆ. ಹೆಚ್ಚಿನ ಶಕ್ತಿ ಅಂದರೆ ಯಾವ ಥರ ಅಂದರೆ, ಈಗ ನೀವು ಒಂದೆರಡು ದಿನ ಊಟ ಮಾಡಿರಲ್ಲ ಅಥವಾ ಒಂದಿನ ಊಟ ಮಾಡಿರಲ್ಲ, ಬೆಳಗ್ಗೆ ಟಿಫನ್ ಮಾಡಿರಲ್ಲ, ಆದರೂ ನೀವೇನು ಹೊಟ್ಟೆ ಹಸಿತಾ ಇರುತ್ತೆ, ಬಟ್ ಆದರೂ ನಿಮ್ಗೇನು ಶಕ್ತಿ ಕಮ್ಮಿ ಆಗಿರಲ್ಲ. ಅಂದರೆ ನಮ್ಮ ದೇಹದಲ್ಲಿರುವಂತಹ ಕೊಬ್ಬು ಆ ಉಪವಾಸದ ಸಮಯದಲ್ಲಿ ನಮಗೆ ಉಪಯೋಗಕ್ಕೆ ಬರುತ್ತೆ. ಆದ್ದರಿಂದ ಈಗ ಕಾರ್ಬೋಹೈಡ್ರೇಟ್ ಅಂದರೆ ನಾವು ಊಟ ಮಾಡಲೇಬೇಕು, ಆವಾಗ ಶಕ್ತಿ ಉತ್ಪತ್ತಿ ಆಗುತ್ತೆ. ಆದರೆ ನಾವು ಫ್ಯಾಟ್, ಕೊಬ್ಬಿನ ಅಂಶ ಇರುವಂಥ ಆಹಾರ ತಿಂದಷ್ಟು ನಮ್ಮ ದೇಹದಲ್ಲಿ ಕೊಬ್ಬು ಶೇಖರಣೆ ಆಗಿರುತ್ತೆ, ಅದು ನಮಗೆ ಉಪವಾಸದ ಸಮಯದಲ್ಲಿ ಕಾರ್ಯಕ್ಕೆ ಬರುತ್ತೆ, ಉಪಯೋಗಕ್ಕೆ ಬರುತ್ತೆ. ಆದ್ದರಿಂದ ಕಾರ್ಬೋಹೈಡ್ರೇಟು ಬೇಕು ದೇಹಕ್ಕೆ ಶಕ್ತಿ ನೀಡೋದಕ್ಕೆ, ಫ್ಯಾಟು ಕೊಬ್ಬು ಸಹ ನಮ್ಮ ದೇಹಕ್ಕೆ ಬೇಕು. ಅದರಿಂದ ಹೇಳ್ತಾರೆ ಡಾಕ್ಟರ್ಗಳು, ಈಗ ಎಣ್ಣೆನೇ ತಿನ್ನಲ್ಲ ಅನ್ನೋರಿಗೆ ಸ್ವಲ್ಪ ಎಣ್ಣೆ ಅಂಶ ಬೇಕು, ತುಪ್ಪದ ಅಂಶ ಬೇಕು, ಹಾಲಿನ ಅಂಶ ಬೇಕು ದೇಹಕ್ಕೆ, ತಿನ್ನದೇನೇ ಇರಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ.
See the ninth question. Write the functions or use of dietary fibers or roughage in living organisms. ಅಂದರೆ ನಾರು ಪದಾರ್ಥಗಳ ಕಾರ್ಯಗಳು ಅಥವಾ ಉಪಯೋಗಗಳನ್ನು ಬರೆಯಿರಿ. See the answer. Beside these nutrients, our body needs dietary fibers and water. ಈ ಎಲ್ಲ ಪೋಷಕಾಂಶಗಳ ಜೊತೆಗೆ ನಮಗೆ ಈ ನಾರು ಪದಾರ್ಥವು ಸಹ ನಮ್ಮ ದೇಹಕ್ಕೆ ಬೇಕು. ಅದನ್ನೇ ಹೇಳಿರೋದು ಬಿಸೈಡ್ಸ್ ಆಫ್ these nutrients. ಈ ಕಾರ್ಬೋಹೈಡ್ರೇಟು, ಪ್ರೋಟೀನು, ಫ್ಯಾಟು, ಮಿನರಲ್ಸು ಇದೆಲ್ಲವುಗಳ ಜೊತೆಗೆ ಅವರ್ ಬಾಡಿ ನೀಡ್ಸ್, ನಮ್ಮ ದೇಹಕ್ಕೆ ಅಗತ್ಯವಾಗಿ ನಾರು ಪದಾರ್ಥಗಳ ಮತ್ತು ನೀರಿನ ಅವಶ್ಯಕತೆ ಇದೆ. Dietary fibers are also known as roughage. ಈ ನಾರು ಪದಾರ್ಥಗಳನ್ನು ರಫೇಜ್ ಅಥವಾ ಒರಟು ಪದಾರ್ಥಗಳು ಅಂತಲೂ ಸಹ ಕರಿತೀವಿ. Roughages does not provide any nutrient to our body. ಅಂದರೆ ನಮ್ಮ ದೇಹಕ್ಕೆ ಇದು ಯಾವುದೇ ರೀತಿಯ ಪೋಷಕಾಂಶಗಳನ್ನು ನೀಡೋದಿಲ್ಲ, ಯಾವುದು ನಾರು ಪದಾರ್ಥ, ಓಕೆನಾ? ಆದರೆ but these roughages is an essential component to our body. ಆದರೆ ನಮ್ಮ ದೇಹಕ್ಕೆ ಇದು ಅಗತ್ಯವಾಗಿ ಬೇಕು. ನಮ್ಮ ದೇಹಕ್ಕೆ ಯಾವುದೇ ರೀತಿ ಶಕ್ತಿ ಕೊಡೋದಿಲ್ಲ, ಯಾವುದೇ ರೀತಿಯ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಸಹಾಯ ಮಾಡೋದಿಲ್ಲ. ಆದರೆ ನಮ್ಮ ದೇಹಕ್ಕೆ ಈ ನಾರು ಪದಾರ್ಥ ಬೇಕು. ಏನಕ್ಕೆ? This roughage helps our body get rid of undigested food. ಹಾಗಂದ್ರೆ ಏನರ್ಥ? ಜೀರ್ಣವಾಗದ ಆಹಾರವನ್ನ, ಜೀರ್ಣವಾಗದೇ ಇರುವಂತಹ ಆಹಾರವನ್ನ ಏನ್ ಮಾಡುತ್ತೆ ಇದು? ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಆದ್ದರಿಂದ ನಾರು ಪದಾರ್ಥಗಳು ನಮಗೆ ಅವಶ್ಯಕವಾಗಿ ಬೇಕು, ಓಕೆನಾ? ನೆಕ್ಸ್ಟ್ ಅಂದ್ರೆ ಇದು ಜೀರ್ಣವಾಗದ ಆಹಾರವನ್ನ ಹೊರಗಡೆ ಹಾಕೋದಕ್ಕೆ ಸಹಾಯ ಮಾಡುತ್ತೆ. Get rid of undigested food. ನಮ್ಮ ದೇಹದಲ್ಲಿ ಜೀರ್ಣವಾಗದೇ ಇರೋ ಆಹಾರವನ್ನು ತೆಗೆದೇ ಹಾಕೋದಕ್ಕೆ ನಾರು ಪದಾರ್ಥಗಳು ಸಹಾಯ ಮಾಡುತ್ತೆ. ಅಂದರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಸಹಾಯ ಮಾಡುತ್ತೆ. ಈಗ ನಾವು ಬಾತ್ರೂಮ್ಗೆ ಹೋಗ್ಬೇಕು, ಮಲ ವಿಸರ್ಜನೆ ಮಾಡಬೇಕು. ಆ ವಿಸರ್ಜನೆ ಕ್ರಿಯೆಗೆ ಸಹಾಯ ಮಾಡೋದು ಯಾವುದಪ್ಪ ಅಂದರೆ ನಾರು ಪದಾರ್ಥ, ಓಕೆನಾ? ನೀವು ಈಸಿಯಾಗಿ ಮಲ ವಿಸರ್ಜನೆ ಮಾಡಬೇಕು ಅಂತ ಅಂದರೆ ಈ ನಾರು ಪದಾರ್ಥದ ಅವಶ್ಯಕತೆ ಇದೆ ನಮ್ಮ ದೇಹಕ್ಕೆ, ಮತ್ತು ನೀರಿನ ಅವಶ್ಯಕತೆ ಇದೆ. ಇದೆರಡು ನಮಗೆ ಆಹಾರಕ್ಕೆ, ದೇಹಕ್ಕೆ ಬೇಕು. ಇದು ಯಾವುದೇ ರೀತಿ ಶಕ್ತಿ ಕೊಡಲ್ಲ. ಆದರೆ see this next question. Write the functions or uses of minerals in living organisms. ಇಲ್ಲಿ ಒಂದು ನೀವು ಅಬ್ಸರ್ವ್ ಮಾಡಬೇಕು, ನಾನು ಎಲ್ಲ ನ್ಯೂಟ್ರಿಯೆಂಟ್ಸು, ಪೋಷಕಾಂಶಗಳ ಉಪಯೋಗ ಮತ್ತು ಕಾರ್ಯಗಳನ್ನು ತಿಳಿಸಿದ್ದೀನಿ. ಈ ರೀತಿನಲ್ಲೂ ಕ್ವಶನ್ ಕೇಳ್ತಾರೆ ಎಕ್ಸಾಮ್ಸಲ್ಲಿ, ಅದಕ್ಕೋಸ್ಕರ ಮೆನ್ಷನ್ ಮಾಡಿದ್ದೀನಿ. ಕೆಲವೊಂದು ಟೆಕ್ಸ್ಟ್ ಬುಕ್ನಲ್ಲಿ ಇಲ್ಲ, ಆದರೂ ನಾನು ಅದರ ಉಪಯೋಗಗಳನ್ನು ನಾನು ನಿಮಗೆ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ.
ನೆಕ್ಸ್ಟ್ ನೋಡಿ, ಖನಿಜಗಳ ಕಾರ್ಯಗಳು ಅಥವಾ ಉಪಯೋಗಗಳನ್ನು ತಿಳಿಸಿ ಅಂತ ಇದೆ ಕ್ವಶನ್. ಖನಿಜಗಳದ್ದು ಏನೇನು ಉಪಯೋಗ ಅಂದರೆ, minerals like calcium, phosphorus and fluoride are important for build strong bones and teeth. ನಾವು ಮಿನರಲ್ಸ್ಗಳು ಯಾವ್ದಾದ್ರು ಅಂತ ಲಾಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ. ಫಾಸ್ಫರಸ್ಸು, ಸೋಡಿಯಮ್ಮು, ಅಯೋಡಿನ್ನು, ಜಿಂಕು, ಕಾಪರು ಅಂತ. ಇದರಲ್ಲಿ ಕೆಲವೊಂದು ಮಿನರಲ್ಸ್ಗಳನ್ನ ನಾನು ಮೆನ್ಷನ್ ಮಾಡಿದ್ದೀನಿ. ಅದರಲ್ಲಿ calcium, minerals like calcium ಮತ್ತು phosphorus and fluoride are important. Calcium, phosphorus ಅಂದರೆ ರಂಜಕ, ಫ್ಲೂರೈಡು, ಈ ಮೂರುವೇ ನಮ್ಮ ಮೂಳೆಯನ್ನು ಮತ್ತು ಹಲ್ಲುಗಳನ್ನು ಗಟ್ಟಿಯಾಗಿಸಲು ಸಹಾಯ ಮಾಡುತ್ತೆ. ಓಕೆನಾ? ಈ ಮೂರು ಖನಿಜಗಳು ನಮ್ಮ ದೇಹದಲ್ಲಿ ಮೂಳೆಯ ಗಡಸುತನಕ್ಕೆ ಸಹಾಯ ಮಾಡುವಂಥದ್ದು. Next, minerals like potassium and sodium. Potassium ಮತ್ತು sodium helps to regulate the water content in the cells and balance water in the body. ಅಂದರೆ ಏನು ಕೆಲಸ ಇದು? ನಮ್ಮ ದೇಹದಲ್ಲಿ ನೀರಿನ ಸಮತೋಲನವನ್ನು ಕಾಪಾಡುತ್ತೆ. ಯಾವುದು? ಪೊಟ್ಯಾಷಿಯಂ ಮತ್ತು ಸೋಡಿಯಮ್ಮು. ಅದಲ್ಲದೆ ಏನು, ನಮ್ಮ ದೇಹದಲ್ಲಿ ನೀರಿನ ಪ್ರಮಾಣ ಎಷ್ಟಿರಬೇಕು ಅದನ್ನೆಲ್ಲ ಹೇಳಿರೋದು. ನೀರಿನ ಅಂಶವನ್ನು ನಿಯಂತ್ರಿಸೋದಕ್ಕೆ ಮತ್ತು ನೀರಿನಲ್ಲಿ ದೇಹದಲ್ಲಿ ನೀರನ್ನು ಸಮತೋಲನಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ಯಾವುದು? ಪೊಟ್ಯಾಷಿಯಂ ಮತ್ತು ಸೋಡಿಯಂ, ಇದೆರಡುವೆ. ಓಕೆನಾ? ಈ ಎರಡು ಖನಿಜಗಳು. ಅದೇ ಥರ minerals are used to convert food into energy. ಈ ಇನ್ನೂ ಎಷ್ಟೊಂದು ಖನಿಜಗಳಿದೆ ನಮ್ಮ ದೇಹಕ್ಕೆ ಬೇಕಾಗಿರೋದು. ಅಯೋಡಿನ್ ಬೇಕು, ಅದೇ ಥರ ಜಿಂಕ್ ಬೇಕು, ಕಾಪರ್ ಬೇಕು. ಇಲ್ಲಿ ಕೆಲವೊಂದನ್ನು ಮಾತ್ರ ನಾನು ಮೆನ್ಷನ್ ಮಾಡಿದ್ದೀನಿ. ಈ ಎಲ್ಲ ಖನಿಜಗಳು ನಮ್ಮ ದೇಹದಲ್ಲಿ ಆಹಾರವನ್ನು ಶಕ್ತಿಯಾಗಿ ಪರಿವರ್ತಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗಂದ್ರೆ minerals are used to convert food into energy, ಆಹಾರವನ್ನು ಶಕ್ತಿಯಾಗಿ ಪರಿವರ್ತಿಸೋದಕ್ಕೆ ಸಹಾಯ ಮಾಡುತ್ತೆ. ಯಾವುದು? ಖನಿಜಗಳು. ಇದಿಷ್ಟು ಖನಿಜಗಳಿಂದ ನಮಗೆ ಆಗುವಂತಹ ಉಪಯೋಗ. See the last question, write the main sources of roughage. Roughage are ಏನು? Dietary fibres. Okay, ಅಂದರೆ ನಾರು ಪದಾರ್ಥದ ಮೂಲ ಯಾವುದು, ನಾರು ಪದಾರ್ಥದ ಆಹಾರದ ಮೂಲ ಯಾವುದು ಅಂತ question. The main source of roughages are whole grains, pulses, potatoes, fresh fruits and vegetables. ಹಾಗಂದ್ರೆ ನಾರು ಪದಾರ್ಥಗಳು ಯಾವ್ಯಾವ್ದ್ರಲ್ಲಿ ಜಾಸ್ತಿ ಇರುತ್ತೆ? ಹೋಲ್ ಗ್ರೈನ್ಸಲ್ಲಿ ಅಂದರೆ ಧಾನ್ಯಗಳಲ್ಲಿ, ಪಲ್ಸಸ್ ಅಂದರೆ ಕಾಳುಗಳಲ್ಲಿ, ಪೊಟ್ಯಾಟೋಸ್ ಅಂದರೆ ಆಲೂಗೆಡ್ಡೆ, ಆಲೂಗೆಡ್ಡೆ, ಸುವರ್ಣಗೆಡ್ಡೆ ಮತ್ತು ಗೆಣಸು ಇವುಗಳಲ್ಲಿ, ಮತ್ತು ಫ್ರೆಶ್ ಫ್ರೂಟ್, ತಾಜಾ ಆಹಾರಗಳು, ತಾಜಾ ಹಣ್ಣುಗಳು ಮತ್ತು ತಾಜಾ ತರಕಾರಿಗಳು, ಈ ಎಲ್ಲವುಗಳಲ್ಲಿ ಜಾಸ್ತಿ ಹಣ್ಣು, ತರಕಾರಿ, ಕಾಳುಗಳು ಮತ್ತು ಧಾನ್ಯಗಳಲ್ಲಿ ನಾವು ನಾರು ಪದಾರ್ಥಗಳು ಹೆಚ್ಚಾಗಿ ಕಂಡುಬರುತ್ತೆ. ಇದಿಷ್ಟು ನಾನು 2.2ನಲ್ಲಿ ತೆಗೆದಿರುವಂತಹ ಕಷ್ಟಕರವಾದಂತಹ ಪ್ರಶ್ನೆಗಳು ಮತ್ತು ಉತ್ತರಗಳು. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟು ಇದೇ 2.2ದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ನು ಮತ್ತು ಫಿಲ್ ಇನ್ the ಬ್ಲ್ಯಾಂಕ್ಸ್ನಲ್ಲಿ ಸಿಗೋಣ. ಇದಿಷ್ಟು ವಿಡಿಯೋನ ಆದಷ್ಟು ವಿಡಿಯೋನ ಯಾರು ಸೈನ್ಸ್ ಕಷ್ಟ ಅಂತಿರ್ತಾರೆ ಆ್ಯಂಡ್ CETಗೆ ಪ್ರಿಪೇರ್ ಆಗ್ತಿರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರ್ತಾರೆ, ಅವ್ರಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ. ಆ್ಯಂಡ್ ಮತ್ತು ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ ಅವರು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ 2.2ದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮತ್ತು ಫಿಲ್ ಇನ್ the ಬ್ಲ್ಯಾಂಕ್ಸ್ನ ಡಿಸ್ಕಸ್ ಮಾಡೋಣ. Thank you my dear students.